ಒಂದ್ ಕಡೆ ಪೂಜಾ ಮತ್ತೆ ಕಿಶನು ಅವ್ರವ್ರ ಜೀವನದ ಬಗ್ಗೆ ಎಷ್ಟೆಲ್ಲ ಆಸೆ ಕನ್ಸುಗಳನ್ನ ಇಟ್ಕೊಂಡಿದ್ದಾರೆ. ಇನ್ನೊಂದ್ ಕಡೆ ನನ್ನ ಬಗ್ಗೆ, ನನ್ನ ಫ್ಯಾಮಿಲಿ ಬಗ್ಗೆ ತಪ್ಪು ಕಲ್ಪನೆಗಳನ್ನ ಇಟ್ಕೊಂಡು ಈ ಕನ್ನಿಕಾ, ಆದಿ, ಮೀನಾಕ್ಷಿ ಅವರು ಮದುವೆನ ನಿಲ್ಲಿಸ್ಬೇಕು ಅಂತ ಹೊರಟಿದ್ದಾರೆ. ಕಾಮತ್ ಸರ್ ನೋಡಿದ್ರೆ ಮುಂದಿನ ಶುಕ್ರವಾರನೇ ಮದುವೆ ಇಟ್ಕೊಳ್ಳೋಣ ಅಂತ ಹೇಳಿದ್ದಾರೆ. ಅಪ್ಪ ನೋಡಿದ್ರೆ ಯಾವುದೇ ಕಾರಣಕ್ಕೂ ಈ ಮದುವೆ ಬೇಡವೇ ಬೇಡ ಅಂತ ಹೇಳ್ತಿದ್ದಾರೆ. ಎಷ್ಟೆಲ್ಲ ಸಮಸ್ಯೆಗಳು. ಒಬ್ರನ್ನ ಸಂಭಾಳ್ಸಕ್ ಹೋದ್ರೆ ನಾಲ್ಕು ಜನಕ್ಕೆ ಬೇಜಾರಾಗುತ್ತೆ. ಹಾಗಂತ ಏನು ಮಾಡದೇ ಇರೋಕ್ಕೂ ಆಗಲ್ವೇ? ನನ್ ತಂಗಿ ಜೀವನ ನನ್ ಕಣ್ ಮುಂದೆನೆ ಹೀಗೆಲ್ಲ ಆಗ್ತಿರೋದನ್ನ ನೋಡ್ಕೊಂಡು ಹೇಗ್ ಸುಮ್ನೆ ಕೊರ್ಲಿ ದೇವ್ರೆ? ನನಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ದೇವ್ರೆ.
ಅಮ್ಮ, ನಿಂಗೊಂದ್ ಕ್ವಶನ್ ಕೇಳ. ಸರಿ, ನಾನೇ ಕೇಳ್ತೀನಿ. ನಿಂಗ್ ಸೂಪರ್ ವುಮನ್ ಗೊತ್ತಾ? ಅಮ್ಮ ಪ್ಲೀಸ್ ಹೇಳಮ್ಮ.
ಪ್ಲೀಸ್ ಗುಂಡಣ್ಣ, ನಂಗೆ ಯಾಕೋ ಇವತ್ತು.
ನಮಗ್ ಗೊತ್ತಮ್ಮ ನೀನ್ ತುಂಬಾ ಬೇಜಾರಲ್ಲಿದ್ಯಾ ಅಂತ. ಬಟ್ ಪ್ಲೀಸ್ ನಮ್ಗ್ ಒಂದೇ ಒಂದ್ ಕ್ವಶನ್ಗೆ ಆನ್ಸರ್ ಮಾಡಮ್ಮ ಪ್ಲೀಸ್.
ಹೌದಮ್ಮ, ಪ್ಲೀಸ್.
ಸರಿ ಆಯ್ತು, ಏನ್ ಕೇಳು. ಆದ್ರೆ ನೀನ್ ಆವಾಗ್ಲೇ ಕೇಳಿದ ಪ್ರಶ್ನೆನ ನಾನು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ.
ಸರಿ, ಇನ್ನೊಂದ್ಸತಿ ರಿಪೀಟ್ ಮಾಡ್ತೀನಿ. ನಿಂಗ್ ಸೂಪರ್ ವುಮನ್ ಗೊತ್ತಾ?
ಇಲ್ಲ ಗುಂಡಣ್ಣ, ಯಾರದು? ಏನ್ ಮಾಡ್ತಾರವ್ರು?
ಅಮ್ಮ, ಸೂಪರ್ ವುಮನ್ ಏನ್ ಮಾಡ್ತಾಳೆ ಅಂದ್ರೆ ಅವಳೊಂಥರ ಮೆಜಿಷಿಯನ್ ಅಮ್ಮ. She can do anything, all rounder ಅವಳು. ಅವಳು ಮಾಡ್ದಿರೋ ಕೆಲ್ಸನೇ ಇಲ್ಲ.
ಸರಿ ಆಯ್ತು, ಇವಾಗ ಯಾಕೆ ಇದನ್ನೆಲ್ಲ ನನಗೆ ಹೇಳ್ತಿದ್ದೀರಿ?
ನಿಂಗೆ ಒಂದ್ ಸೂಪರ್ ವುಮನ್ ಮೀಟ್ ಮಾಡಿಸ್ಬೇಕು ಅಂತ. ಅವಳ ಕೈಯಲ್ಲಿ ಆಗದಿರೋ ಕೆಲ್ಸನೇ ಇಲ್ಲ.
ಯಾರದು ಗುಂಡಣ್ಣ? ನನಗೆ ಯಾಕೆ ಭೇಟಿ ಮಾಡಿಸ್ತೀಯಾ?
ಅಕ್ಕ, ನೀನು ತಗೊಂಬ.
ಏನ್ ಗುಂಡಣ್ಣ, ಇರು. ಇದ್ಯಾಕ್ ತಂದೆ ಬಂಗಾರಿ?
ಹೇಳಿದ್ವಲ್ಲಮ್ಮ ಸೂಪರ್ ವುಮನ್ ಭೇಟಿ ಮಾಡಿಸ್ತೀವಿ ಅಂತ, ಅದಕ್ಕೆ.
ಅಮ್ಮ ನೋಡಮ್ಮ, ಕಣ್ಣಿಡಿಯಲ್ಲಿ ನಿಂಗೆ ಸೂಪರ್ ವುಮನ್ ಕಾಣಿಸ್ತಾಳೆ.
ಗುಂಡಣ್ಣ ಬಂಗಾರಿ, ಇದರಲ್ಲಿ ನನ್ ಮುಖ ಕಾಣಿಸ್ತಾರೆ. ನೀವ್ ಹೇಳಿರೋ ತರ ಸೂಪರ್ ವುಮನ್ ಯಾರು ಕಾಣಿಸ್ತಾ ಇಲ್ಲ.
ಅಮ್ಮ, ಅದ್ರಲ್ಲಿ ಕಾಣಿಸ್ತಾರ ನೀನೆ ನಮ್ ಸೂಪರ್ ವುಮನ್.
ಅಮ್ಮ, ಮನೇಲಿ ಏನಾದ್ರು ಎಲ್ಲ ಈಸಿಯಾಗಿ ಸಾಲ್ವ್ ಮಾಡ್ತೀಯಲ್ಲಮ್ಮ ನೀನಮ್ಮ, ನೀನ್ ಆಲ್ ರೌಂಡರು.
ಹೌದಮ್ಮ. ಅಮ್ಮ, ನೀನ್ ಫಸ್ಟ್ ಟೈಮ್ ಅಲ್ಲ, ತುಂಬಾ ಸಲ ಪ್ರಾಬ್ಲಮ್ಸ್ ನ ಫೇಸ್ ಮಾಡಿದ್ಯಾ, ಹಾಗೆ ಅದನ್ನ ಸಾಲ್ವ್ ಕೂಡ ಮಾಡಿದ್ಯಾ. ಇದು ಹಾಗೆ ಅಮ್ಮ, ನನಗ್ ಗೊತ್ತಿಲ್ಲ ಇದ್ ಎಷ್ಟ್ ದೊಡ್ಡ ಸಮಸ್ಯೆ ಅಂತ. ಆದ್ರೆ ಒಂದಂತೂ ಪಕ್ಕಾ ಗೊತ್ತು, ಇದನ್ನ ಹೇಗಾದ್ರೂ ಮಾಡಿ ಸಾಲ್ವ್ ಮಾಡೇ ಮಾಡ್ತೀಯ.
ಹೌದಮ್ಮ, ನಂಗೂ ಅದೇ ಅನ್ಸುತ್ತೆ. ಆದ್ರೂ ನಂಗೊಂದ್ ಡೌಟ್ ಅಮ್ಮ, ಸ್ಕೂಲ್ ಎಕ್ಸಾಮ್ ಅಲ್ಲಿ ಮಲ್ಟಿಪಲ್ ಚಾಯ್ಸ್ ಆನ್ಸರ್ ಬರೀಬೇಕಾದ್ರೂ ಆನ್ಸರ್ ಕಣ್ಮುಂದೆ ಇದ್ರೂನು ರಾಂಗ್ ಆನ್ಸರ್ ಬರ್ದು ರಾಂಗ್ ಡಿಸಿಷನ್ ತಗೋತೀನಿ ನಾನು. ಆದ್ರೆ ನೀನು ಏನ್ ಆಪ್ಷನ್ ಇಲ್ಲ ಅಂದ್ರು ಒಂದ್ ಡಿಸಿಷನ್ ತಗೋತೀಯಮ್ಮ, ಅದ್ ಯಾವಾಗ್ಲೂ ಕರೆಕ್ಟ್ ಆಗೇ ಇರುತ್ತೆ. ಅಮ್ಮ, ಅದ್ ಹೇಗೆ?
ಏ ದಡ್ಡ, ಅದ್ ಹೇಗೆ ಅಂದ್ರೆ ಅಮ್ಮ ಎಲ್ಲಾ ಡಿಸಿಷನ್ಸ್ ತುಂಬಾ ಯೋಚನೆ ಮಾಡಿ ತಗೋತಾಳೆ. ಅಂಡ್ ಅವಳ ಮನ್ಸಿಗೆ ಏನ್ ಬರುತ್ತೆ ಅದನ್ನ ತುಂಬಾ ಜೆನ್ಯೂನ್ ಆಗಿ ಟ್ರೈ ಮಾಡ್ತಾಳೆ.
ಅದಕ್ಕೆ ರಿಸಲ್ಟ್ ಪಕ್ಕಾ ಇರುತ್ತೆ. ಅಮ್ಮ, ನಿನ್ನಲ್ಲಿರೋ ಕ್ವಶನ್ಸ್ಗೆ ನಿನ್ನ ಹತ್ರನೇ ಆನ್ಸರ್ಸ್ ಇದೆ ಅಮ್ಮ.
ಅಮ್ಮ, ನೀನ್ ಏನ್ ಡಿಸಿಷನ್ ತಗೊಂಡ್ರು ಸೂಪರ್ ಸೂಪರ್ ವುಮೆನ್ ಅಮ್ಮ ನೀನು. ನೀನ್ ಏನ್ ಡಿಸಿಷನ್ ತಗೊಂಡ್ರು ಸೂಪರ್ ತಗೊಳ್ಳು, ಸೂಪರ್ ವುಮೆನ್. ಸೊ ಅದಕ್ಕೆ ಕೂಲಾಗಿ ಯೋಚನೆ ಮಾಡು. ಇಲ್ಲಿ ಎಲ್ಲಕ್ಕಿಂತ ಚೆನ್ನಾಗಿ ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ನಿಂಗೆ ಗೊತ್ತಿರೋದಮ್ಮ.
ನೀನ್ ಏನೇ ಡಿಸೈಡ್ ಮಾಡಿದ್ರು ಅದು ಪರ್ಫೆಕ್ಟ್ ಆಗಿ ಪ್ರಾಬ್ಲಮ್ ನ ಸಾಲ್ವ್ ಮಾಡುತ್ತೆ.
Thank you so much ಮಕ್ಕಳ. ಪ್ರತಿ ಸಲ ನಾನು ಸಮಸ್ಯೆಯಲ್ಲಿದ್ದಾಗ ಆ ದೇವ್ರೆ ನನಗೆ ಪರಿಹಾರ ಕೊಡ್ತಿದ್ದ. ಆದ್ರೆ ಈ ಸಮಸ್ಯೆಗೆ ಇನ್ನೂ ಪರಿಹಾರ ಸಿಕ್ಲಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಆದ್ರೆ ಈಗ್ಲೂ ಕೂಡ ದೇವರೇ ಬಂದು ನನಗೆ ಪರಿಹಾರ ಕೊಟ್ಟ.
ಅತ್ತೆ ಪ್ಲೀಸ್ ಹಠ ಮಾಡ್ಬೇಡಿ. ಏನು ತಿಂದಿಲ್ಲ ಅಂದ್ರೆ ಹೇಗೆ? ಬನ್ನಿ ಊಟ ಮಾಡಿ, ಪ್ಲೀಸ್ ಬನ್ನಿ.
ಪ್ಲೀಸ್ ಮಹಿತಾ, ನನ್ನನ್ನು ಇರಿಟೇಟ್ ಮಾಡ್ಬೇಡ. ನಾನು ನಿನ್ ಕೇಳ್ತಾನೆ ಇದ್ದೀನಿ, ನನ್ನನ್ನು ಒತ್ತಾಯ ಮಾಡ್ಬೇಡ. ಏನೇ ಆದ್ರೂ ಅಣ್ಣ ಬರೋವರೆಗೂ ನಾನು ಇಲ್ಲಿಂದ ಎದ್ದು ಹೋಗಲ್ಲ.
ಅತ್ತೆ, ಇನ್ನೂ ಇಲ್ಲೇ ಕೂತಿದ್ದೀರಾ? ಮಹಿತಾ, ಪ್ಲೀಸ್ ಟೆಲ್ ಹರ್.
ಅಣ್ಣ, ನಾನು ಆವಾಗ್ಲಿಂದ ಹೇಳ್ತಾನೆ ಇದ್ದೀನಿ, ಅವ್ನು ನನ್ ಮಾತೆ ಕೇಳ್ತಿಲ್ಲ. ಏನು ತಿಂದಿಲ್ಲ, ಒಂದ್ ಡ್ರಾಪ್ ನೀರ್ ಕೂಡ ಕುಡ್ದಿಲ್ಲ. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ನನ್ಗೆ.
ಅತ್ತೆ, ಏನಿದೆಲ್ಲ? ಪ್ಲೀಸ್ ಹಠ ಮಾಡಬೇಡಿ, ನಾನು ಹೇಳೋದು ಕೇಳಿ.
ನಾನು ಯಾರ ಮಾತು ಕೇಳಲ್ಲ. ಅಣ್ಣ ಬಂದು ಮದುವೆ ಕ್ಯಾನ್ಸಲ್ ಅನ್ನೋವರೆಗೂ ನಾನು ಹೀಗೆ ಇರ್ತೀನಿ. ಏನು ತಿನ್ನೋಲ್ಲ, ಕುಡಿಯೋಲ್ಲ.
ಅತ್ತೆ, ಅಪ್ಪ ಹೋಗಿರೋದು ಬಿಸ್ನೆಸ್ ಮೀಟಿಂಗ್ಗೆ, ಅವ್ರು ಬರೋದಿನ ಎರಡು ದಿವಸ ಆಗುತ್ತೆ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ.
ಎರಡ್ ದಿನ ತಾನೆ? ಎರಡ್ ದಿನ ಊಟ ಮಾಡಿಲ್ಲ ಅಂದ್ರೆ ಏನು ಸತ್ತೋಗಲ್ಲ ನಾನು.
ಅತ್ತೆ ಪ್ಲೀಸ್, ಈ ಸಾವಿನ ಬಗ್ಗೆ ಎಲ್ಲ ಯಾಕೆ ಮಾತು? ಬನ್ನಿ ಊಟ ಮಾಡಿ.
ನೋ ಕನ್ನಿಕಾ, ನೀನಂತಲ್ಲ, ಯಾರೇ ಹೇಳಿದ್ರು ನಾನು ಬರಲ್ಲ ಬರಲ್ಲ ಬರಲ್ಲ. ನೀವು ನನ್ಗೋಸ್ಕರ ಕಾಯೋದ್ ಬೇಡ, ಹೋಗಿ ಊಟ ಮಾಡಿ. ಹೋಗಿ ಅಂದೆ, ನನ್ಗೋಸ್ಕರ ಯಾರು ಕಾಯ್ಬೇಡಿ.
ಏನ್ ದೇವ್ರೆ ಇದು? ಕಾಂಪ್ಲಿಕೇಶನ್ ಜಾಸ್ತಿನೇ ಆಗ್ತಾ ಇದೆ. ಸಮಸ್ಯೆ ದಿನೇ ದಿನೇ ಹೋದಂಗೆ ಬಿಗಡಾಯಿಸ್ತಾ ಇದೆ. ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಅಯ್ಯೋ, ನಾನು ಇಷ್ಟೊತ್ತು ಮಲಗ್ಬಿಟ್ನಾ? ಅಲ್ಲ ರೀ, ಎಬ್ಬಿಸ್ಬೇಕಲ್ವಾ ನೀವು ನನ್ನ?
ಈಗ ನೀನ್ ಮಲಗಿದ್ರಿಂದ ಏನಾಯ್ತು? ಏನಾದ್ರು ಸಮಸ್ಯೆ ಆಯ್ತಾ? ಇಲ್ಲ ತಾನೆ? ನಿನ್ ಮನ್ಸು ಒಂದ್ ಸ್ವಲ್ಪ ಆದ್ರೂ ಹಗುರ ಆಯ್ತಲ್ವಾ?
ಮನಸ್ಸು ಹಗುರ ಆಗುವಂತ ವಿಷಯ ಏನ್ರಿ ಇದು? ಎಲ್ಲಾ ಕಡೆ ಎಲ್ಲಾನು ಪ್ರಶ್ನಾರ್ಥಕವಾಗಿ ಉಳಿದು ಬಿಟ್ಟಿದೆ. ಬರೀ ಪ್ರಶ್ನೆಗಳು, ಪ್ರಶ್ನೆ ಬಿಟ್ರೆ ಬೇರೆ ಏನೂ ಇಲ್ಲ. ಮನಸ್ಸು ಹೇಗ್ ಹಗುರ ಆಗತ್ತೆ ಹೇಳಿ?
ಮಾವ, ಅತ್ತೆ ಊಟಕ್ಕೆ ಬನ್ನಿ.
ಬೇಡಮ್ಮ, ನನಗೆ ಊಟ ಬೇಡ.
ಅತ್ತೆ, ನನಗ್ ಗೊತ್ತು ನಿಮ್ ಮನ್ಸಿಗೆ ತುಂಬಾನೇ ಬೇಜಾರಾಗಿದೆ ಅಂತ. ದಯವಿಟ್ಟು ಅತ್ತೆ, ಏನ್ ನಡೀತೋ ಅದನ್ನೆಲ್ಲ ಮನ್ಸಿಗೆ ತಗೋಬೇಡಿ. ನಂಗ್ ಗೊತ್ತು ಅತ್ತೆ, ನೀವು ಪೂಜನ್ ಮದ್ವೆ ವಿಷಯದಲ್ಲಿ ಯಾವ ನಿರ್ಧಾರನೂ ತಗೊಳ್ಬಾರ್ದು ಅಂತೆಲ್ಲ ಯೋಚನೆ ಮಾಡ್ತಿದ್ದೀರಿ. ಆದ್ರೆ ದಯವಿಟ್ಟು ಆ ಥರ ಎಲ್ಲ ಯೋಚನೆ ಮಾಡ್ಬೇಡಿ ಅತ್ತೆ, ಪ್ಲೀಸ್. ಈ ಭಾಗ್ಯ ಯಾವತ್ತು ಏನೇ ಮಾಡಿದ್ರು ಅವಳಿಗೆ ನಿಮ್ ಸಪೋರ್ಟ್ ಬೇಕು ಅತ್ತೆ. ನಿಮ್ ಸಪೋರ್ಟ್ ಇಲ್ಲದೆ ಈ ಭಾಗ್ಯ ಏನೂ ಮಾಡೋದಿಲ್ಲ. ಪ್ಲೀಸ್ ಅತ್ತೆ, ಆ ಥರ ಎಲ್ಲ ಯಾವತ್ತೂ ಯೋಚನೆ ಮಾಡಕ್ ಹೋಗ್ಬೇಡಿ. ಹಾಗ್ ನೋಡಕ್ ಹೋದ್ರೆ ಇವತ್ತು ನಾವೆಲ್ಲರೂ ತುಂಬಾನೇ ಖುಷಿಯಾಗಿರ್ಬೇಕಾದ ದಿನ. ಪೂಜೆ ನಿಶ್ಚಿತಾರ್ಥ ಆಗಿದೆ, ಮನೆಯಲ್ಲಿ ಸಂಭ್ರಮ ಇರ್ಬೇಕು. ಆದ್ರೆ ನೋಡಿ ಅತ್ತೆ, ಮನೆ ಹೇಗಿದೆ ಅಂತ. ನಾವೆಲ್ಲರೂ ನಮ್ ನಮ್ ಯೋಚನೆಯಲ್ಲಿ ಕಳ್ದು ಹೋಗ್ಬಿಟ್ಟಿದೀವಿ.
ಮಗಳೇ, ಏನ್ ಮಾಡೋದು ಹೇಳು? ಪರಿಸ್ಥಿತಿನೇ ಆತರ ಬಂದಿದೆ.
ಅದಕ್ಕೆ ಮಾವ, ಇದನ್ನೆಲ್ಲ ಸರಿ ಮಾಡ್ಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ದೀನಿ. ಆದ್ರೆ ಅದಕ್ಕೆ ನಿಮ್ ಸಪೋರ್ಟ್ ಬೇಕು.
ಖಂಡಿತ ಮಗಳೇ, ಅದ್ರಲ್ಲಿ ಕೇಳೋದೇನಿದೆ? ನೀನ್ ಯಾವ ನಿರ್ಧಾರ ತಗೊಂಡ್ರು ನಾವು ನಿನ್ ಜೊತೆ ಇರ್ತೀವಿ.
ಅತ್ತೆ, ಈ ವಿಷಯದಲ್ಲಿ ನೀವು ನನ್ನನ್ನ ನಂಬ್ತೀರಲ್ವಾ?
ನೋಡು ನೋಡು, ಇದೊಂದು ಪ್ರಶ್ನೆ ನೀನ್ ಕೇಳ್ಬೇಡ ನಂಗೆ. ನಂಬಿಕೆ ಇರೋದಕ್ಕೆ ಅಲ್ವಾ ನೀನ ನನ್ ಮಗನಂತ ಆಯ್ಕೆ ಬಂದಾಗ ನಾವು ನಿನ್ನ ಆಯ್ಕೆ ಮಾಡ್ಕೊಂಡಿದ್ದು. ಅದೇನ್ ಬೇಕೋ ನಿರ್ಧಾರ ತಗೋ ಮಗಳೇ. ನಾನು ಇವರು ಯಾವತ್ತೂ ನಿನ್ ಜೊತೆಗೆ ಇರ್ತೀವಮ್ಮ.
ಏ ತಾಂಡವ್, ಅವಾಗ್ಲಿಂದ ಲ್ಯಾಪ್ಟಾಪ್ ಅಲ್ಲೇ ಇದೆಯಾ? ಏನೇ ಕೆಲಸ ಇದ್ರು ನಾಳೆ ಮಾಡ್ಕೊ. It's already late, ಮಲ್ಕೋ ಬಾ.
ಅವಾಗಿಂದ ಲ್ಯಾಪ್ಟಾಪ್ ನಲ್ಲಿ ಇದೀನಾ? ನಾನೇನು ಗೇಮ್ ಆಡ್ತಾ ಕೂತೀನಾ? ಇಲ್ಲ ತಾನೆ, ಕೆಲಸ ಮಾಡ್ತಾ ಇದೀನಿ. ಬಾ ಮಲ್ಕೋ ಅಂದ್ರೆ ಕೆಲಸ ಮಾಡೋದ್ ಬೇಡ್ವಾ? ಏನೋ ನಿನ್ ಪ್ರಕಾರ ಟೈಮ್ ವೇಸ್ಟ್ ಮಾಡ್ತೀನಿ ಅಂತ ಅನ್ಕೊಂಡಿದ್ಯಾ?
ಏ Tandav, can you please stop this? ನಾನ್ ಯಾವಾಗ ಹೇಳ್ದೆ ನೀ ಲ್ಯಾಪ್ಟಾಪ್ ಅಲ್ಲಿ ಟೈಮ್ ವೇಸ್ಟ್ ಮಾಡ್ತಿದ್ಯಾ ಅಂತ?
ಸುಮ್ಮನೆ ಏನೇನೋ ಮಾತಾಡಿ ನನ್ಗೆ ಇರಿಟೇಟ್ ಮಾಡ್ಬೇಡ.
ಶ್ರೇಷ್ಠ, ನೀ ಡೈರೆಕ್ಟ್ ಆಗಿ ಹೇಳಿಲ್ಲ ಅಂದ್ರು ಅದನ್ನ ಇಂಡೈರೆಕ್ಟ್ ಆಗಿ ಮೀನ್ ಮಾಡ್ತಿದ್ಯಾ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ತಾಂಡವ್, ಜಸ್ಟ್ ಶಟ್ ಅಪ್. ಸುಮ್ಮನೆ ಬಾಯ್ ಬಂದಂಗೆ ಏನೇನೋ ಮಾತಾಡ್ಬೇಡ ನೀನು. ನೀನ್ ಹೇಳೋ ತರ ನಾನು ಯಾವ್ದನ್ನೂ ಅನ್ಕೊಂಡಿಲ್ಲ. ಪಾಪ ಫ್ರಸ್ಟ್ರೇಟ್ ಆಗಿದೆ ಅಂತ ಕೇರ್ ಮಾಡೋಣ ಅಂತ ಬಂದ್ರೆ ಒಳ್ಳೆ ಸ್ಟೂಪಿಡ್ ತರ ಆಡ್ತಿದ್ಯಾ. ಅವತ್ತಿಂದ ನೋಡ್ತಾ ಇದೀನಿ, ಈ ತರ ಏನೇನೋ ಹೇಳಿ ಸುಮ್ಮನೆ ನನ್ಗೆ ಇರಿಟೇಟ್ ಮಾಡ್ತಿದ್ಯಾ. ನನಗೆ ಟಾರ್ಚರ್ ಟಾರ್ಚರ್ ಫೀಲ್ ಆಗ್ತಿದೆ ತಾಂಡವ್.
ಏನಂತೆ ಟಾರ್ಚರ್? ಇದು ಬೇರೆ ಶ್ರೇಷ್ಠ? ಇಷ್ಟು ದಿನ ಇಲ್ಲದೆ ಇದ್ದು ಅದೇನ್ಗೆ ಸಡನ್ ಸ್ಟಾರ್ಟ್ ಆಗ್ಬಿಡ್ತಾ? ನಾನು ನಿನಗೆ ಟಾರ್ಚರಾ? Don't worry ಶ್ರೇಷ್ಠ, ಈ ತಾಂಡವ್ ನಿನ್ ಮೇಲೆ ಯಾವ ರೀತಿಯೂ ಡಿಪೆಂಡ್ ಆಗಲ್ಲ. ಅದು ಫೈನಾನ್ಷಿಯಲಿ ಆಗಿರ್ಲಿ, ಇಮೋಷನಲಿ ಆಗಿರ್ಲಿ, ಏನೇ ಆಗಿರ್ಲಿ, ಯಾವ್ದಲ್ಲೂ ಡಿಪೆಂಡ್ ಆಗಲ್ಲ. ಓಕೆ?
ತಾಂಡವ್, ನಾನು ಏನ್ ಹೇಳ್ದೆ ಅಂತ ನೀನ್ ಈ ತರ ಎಲ್ಲ ಮಾತಾಡ್ತಿದ್ಯಾ?
ನೀನ್ ಏನು ಹೇಳೋದು ಬೇಡ ಶ್ರೇಷ್ಠ, ನನಗೆಲ್ಲ ಅರ್ಥ ಆಯ್ತು. ನಾನ್ ಸ್ವಲ್ಪ ದಿನ ಟೈಮ್ ಕೊಡು, ಈ ತಾಂಡವ್ ಏನ್ ಮಾಡಬಲ್ಲ ಅನ್ನೋದನ್ನ ಪ್ರೂವ್ ಮಾಡಿ ತೋರಿಸ್ತೀನಿ. ಅವಾಗ ಎಲ್ಲದಕ್ಕೂ ನಿನಗೆ ಆನ್ಸರ್ ಸಿಗತ್ತೆ.
ಏನಾಗಿದೆ ಇವನ್ಗೆ? ಯಾವಾಗ ನೋಡಿದ್ರು ಮೈ ಮೇಲೆ ಇರ್ವೆ ಬಿಟ್ಕೊಂಡಂಗ ಆಗ್ತಾರೆ. ಏನೋ ಹೇಳಂಗಿಲ್ಲ, ಕೇಳಂಗಿಲ್ಲ. ಇಡಿಯಟ್.
ಮೇಡಮ್ನ ಈ ತರ ನೋಡಕ್ ಆಗ್ತಾ ಇಲ್ಲ ಸರ್. ನಾನು ಅವಾಗ್ಲೇ ಬೆಡ್ಶೀಟ್ ತಂದ್ಕೊಟ್ಟೆ, ಬೈಸ್ಕೊಬಿಟ್ಟೆ. ನೀರ್ ಕುಡೀರಿ ಅಂತ ಕೇಳಿದ್ರೆ ಕುಡಿತಾನೆ ಇಲ್ಲ ಸರ್. ಒತ್ತಾಯ ಮಾಡಿದ್ರೆ ನನ್ ಮೇಲೆ ಕೋಪ ಮಾಡ್ಕೋತಾ ಇದ್ದಾರೆ.
ಅತ್ತೆ, ಅಯ್ಯೋ ಓಕೆ ಅತ್ತೆ, ಸ್ವಲ್ಪ ನೀರು ತಗೊಂಬನ್ನಿ ಅತ್ತೆ. ಕೊಡಿ ಕೊಡಿ ಕೊಡಿ, ತಗೊಳ್ಳಿ, ನೀರು ಕುಡೀರಿ ಪ್ಲೀಸ್ ಅತ್ತೆ.
ಆದಿ, ನಿನ್ಗೆ ಹೇಳಿದ ಅರ್ಥ ಆಗ್ಲಿಲ್ವಾ? ನಿನ್ನೇನು ಹೇಳ್ದೆ ತಾನೆ ನನ್ಗೇನು ಬೇಡ ಅಂತ. ಬೇಡ ಅಂದ್ರೆ ಬೇಡ ಅಷ್ಟೇ. ಮತ್ತೆ ಯಾಕೆ ತಂದ್ಕೊಡ್ತಿದ್ಯಾ?
ನೋಡ್ದೆ ಕಿಶನ್, ಏನಾಗ್ತಿದೆ ಅಂತ? ಯಾಕೆ ಇಷ್ಟೊಂದು ಹಠ ಹಿಡಿತಾ ಇದ್ಯಾ?
ಅತ್ತೆ ಅತ್ತೆ ಪ್ಲೀಸ್ ಅತ್ತೆ, ಈ ತರ ಎಲ್ಲ ಹಠ ಮಾಡ್ಬೇಡಿ. ನಿಮ್ಮ ಆರೋಗ್ಯ ಹದಗೆಡೋದು ನನ್ನ ಕೈಲಿ ನೋಡಕ್ಕಾಗಲ್ಲ. ಪ್ಲೀಸ್ ಏನಾದ್ರೂ ತಿನ್ನಿ. ನಿನ್ನೆಯಿಂದ ನೀವು ಹೀಗೆ ಇದ್ದೀರಾ, ಯಾಕೆ ಅರ್ಥ ಮಾಡ್ಕೋತಿಲ್ಲ ನೀವು?
ನಾನು ಯಾಕೆ ಹೀಗೆಲ್ಲ ಮಾಡ್ತಿದ್ದೀನಿ ಅಂತ ನಿನಗೆ ಗೊತ್ತಲ್ಲ ಕಿಶನ್. ನಾನು ಹೇಳಿದನ್ನ ನೆರವೇರಿಸ್ಕೊಡು. ನೀನ್ ಹೇಳಿದನ್ನ ನಾನು ಮಾಡ್ತೀನಿ.
ಅತ್ತೆ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನಾನು ಪೂಜಾನ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಅವಳು ಅಷ್ಟೇ ನನ್ನ ತುಂಬಾ ಇಷ್ಟಪಡ್ತಾ ಇದ್ದಾಳೆ. ಅವಳನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ. ಪ್ಲೀಸ್ ಅತ್ತೆ.
ನಿಂಗೆ ಈ ತರ ಹಠ ಇದೆ ಅಂತಾನೆ ನಾನು ಹಠ ಹಿಡ್ಕೋತಿರೋದು.
ನಿನ್ನೊಬ್ನಿಂದ ಏನೇನಾಗ್ತಿದೆ ಅಂತ ನೀನೇ ನೋಡ್ತಿದ್ಯಾ ತಾನೆ? ನಾನು ಬಂದಾಗ್ನಿಂದ ನೋಡ್ತಾ ಇದ್ದೀನಿ ಕಿಶನ್, ಈ ವಿಷಯಕ್ಕೆ ನಮ್ಮ ಮನೇಲಿ ಮನಸ್ತಾಪಗಳು ನಿಲ್ತಾನೆ ಇಲ್ಲ.
ಸರಿಯಾಗಿ ಹೇಳಿದ್ರಿ ಅತ್ತೆ, ಇವ್ನಿಗೆ ಎಷ್ಟ್ ಹೇಳಿದ್ರು ಬುದ್ಧಿ ಬರ್ತಿಲ್ಲ. ಇವನ್ ತಾಳು ಕುಣಿಯಕ್ಕೆ ಅಪ್ಪ ಬೇರೆ ಸಪೋರ್ಟ್ ಕೊಡ್ತಿದ್ದಾರೆ. ಆ ಭಾಗ್ಯ ಇವ್ರಿಗೆಲ್ಲ ಏನ್ ಮೋಡಿ ಮಾಡಿದಾಳೋ ಅರ್ಥ ಆಗ್ತಿಲ್ಲ. ಅದ್ ಎಷ್ಟ್ ಹೇಳಿದ್ರು ಪೂಜಾ ಪೂಜಾ ಅನ್ಕೊಂಡ್ ಕೂತಿದ್ದಾನೆ. ನನ್ ಕರ್ಮ. ಇವನು ಬುದ್ಧಿ ಬರ್ಬೇಕು ಅಂದ್ರೆ ಈ ತರ ಎಲ್ಲ ಉಪವಾಸ ಮಾಡ್ಲೇಬೇಕು ಅತ್ತೆ, ಬಿಡ್ಬೇಡಿ ನೀವು. ನೀವು ಒಬ್ರೇ ಅಲ್ಲ, ನಿಮ್ ಸಪೋರ್ಟ್ಗೆ ನಾನಿದ್ದೀನಿ. ಏನೇ ಆದ್ರೂ ಉಪವಾಸ ಮಾತ್ರ ಬಿಡ್ಬೇಡಿ ಅತ್ತೆ.
ಕನಿಕಾ, ಏನ್ ಮಾಡ್ತಾ ಇದ್ಯಾ? ಅವ್ರು ಈಗಲೇ ಹಠ ಮಾಡ್ತಾ ಇದಾರೆ, ನೀನು ಉರಿಯೋ ಬೆಂಕಿಗೆ ತುಪ್ಪ ಸುರಿತಾ ಇದ್ಯಾ?
ಇಲ್ಲ ಬ್ರೋ, ಈ ತರ ಎಲ್ಲ ಮಾಡಿಲ್ಲ ಅಂದ್ರೆ ಈ ಕಿಶನ್ಗೆ ಬುದ್ಧಿ ಬರಲ್ಲ. ನಾನು ನೋಡ್ಬೇಕು ಡ್ಯಾಡ್ ಯಾವ ರೀತಿ ಡಿಸಿಷನ್ ತಗೊಂತಾರೆ ಅಂತ. ಡ್ಯಾಡ್ಗೆ ಅವ್ರ ತಂಗಿ ಇಂಪಾರ್ಟೆಂಟಾ ಅಥವಾ ಛತ್ರಿ ಭಾಗ್ಯ ಹಾಗೆ ಪೂಜಾ ಇಂಪಾರ್ಟೆಂಟ್ ಅಂತ ನಾನು ನೋಡ್ಬೇಕು.
ಹೌದು ಅಂತಾದ್ರೆ ಒಂದ ಈ ಮದ್ವೆ ನಿಲ್ಬೇಕು, ಇಲ್ಲಾಂದ್ರೆ ನನ್ನ ಹೆಣ ಬೀಳ್ಬೇಕು. ನೋಡಿ ಬಿಡೋಣ ಏನಾಗುತ್ತೆ ಅಂತ.
ಅದೇ ಪ್ಲೀಸ್ ಸ್ಟಾಪ್ it. ನಿನ್ನೆಯಿಂದ ಬರೀ ಸಾವಿನ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಈ ತರ ಮಾತುಗಳೆಲ್ಲ ನನ್ಗೆ ಇಷ್ಟ ಆಗಲ್ಲ.
ದೇವ್ರೆ, ಏನಿದೆಲ್ಲ ಸಾವಿನ ಬಗ್ಗೆ ಎಲ್ಲ ಮಾತಾಡ್ತಾ ಇದಾರೆ? ಅತ್ತೆ ಹೀಗೆಲ್ಲ ಹೇಳ್ತಾ ಇದಾರೆ ಅಂದ್ರೆ ಮುಂದೆ ಏನ್ ಬೇಕಾದ್ರೂ ಮಾಡೋ ತಯಾರಿದ್ದಾರೆ. ಏನಾದ್ರೂ ಮಾಡ್ಲೇಬೇಕು. ಏನ್ ಮಾಡ್ಲಿ? ಹಾ, ಪೂಜಾ ಅಕ್ಕಂಗೆ ಹೇಳಿದ್ರೆ ಅವರೆಲ್ಲ ವ್ಯವಸ್ಥೆ ಮಾಡ್ತಾರೆ. ಮೊದಲು ಅವರಿಗೆಲ್ಲಾನು ಹೇಳೋಣ.
ಅಪ್ಪ ಅಮ್ಮ ಬಂದ್ರ? ಬನ್ನಿ ಬನ್ನಿ.
ಭಾಗ್ಯ, ಏನಮ್ಮ ಬರಕ್ ಹೇಳಿದ್ದು?
ಏನಪ್ಪ ನೀವು ಬಾಗ್ಲಲ್ಲೇ ನಿಂತ್ಕೊಂಡ್ ಮಾತಾಡ್ತಿದ್ದೀರಲ್ಲ, ಒಳಗ್ ಬರ್ಬಾರ್ದಾ? ಬನ್ನಿ ಒಳಗೆ. ಅಪ್ಪ, ವಿಷಯ ಇಲ್ಲದೆ ನಾನು ನಿಮ್ಮನ್ನ ಕರಿತೀನ? ವಿಷಯ ಇದೆ ಮಾತಾಡಕ್ಕೆ, ಬನ್ನಿ ಒಳಗೆ. ಪೂಜಾ, ಒಂದ್ ನಿಮಿಷ, ನಿನ್ ಹತ್ರ ಸ್ವಲ್ಪ ಮಾತಾಡತಿದೆ, ಬಾ.
ಏನಾಯ್ತಕ್ಕ?
ನೋಡು ಪೂಜಾ, ನಿನ್ನೆಯಿಂದ ಮನೇಲಿ ನೆಮ್ಮದಿನೇ ಇಲ್ಲ. ಎಂಗೇಜ್ಮೆಂಟ್ ಆದ್ಮೇಲೆ ಖುಷಿ ಖುಷಿಯಾಗಿರ್ಬೇಕಂದ್ ಮನೇಲಿ ಬರೀ ದುಃಖ, ಬೇಜಾರು, ಕೋಪ, ಜಗಳ ಇದೇ ತುಂಬಿಕೊಂಡಿದೆ. ಒಂದ್ ಕಡೆ ಅತ್ತೆ ಬೇಜಾರ್ ಮಾಡ್ಕೊಂಡ್ ಕೂತಿದ್ದಾರೆ, ಇನ್ನೊಂದ್ ಕಡೆ ಅಪ್ಪ ಈ ಮದ್ವೆ ಬೇಡವೇ ಬೇಡ ಅಂತ ಕೂತಿದ್ದಾರೆ. ಅದಕ್ಕೆ ನಾನು ನಿರ್ಧಾರ ತಗೊಂಡಿದ್ದೀನಿ. ನನ್ನ ನಿರ್ಧಾರಕ್ಕೆ ನೀನ್ ಒಪ್ಕೋಬೇಕು.
ಸರಿ ಅಕ್ಕ.
ಸರಿ.
What, engagement ಆದ್ಮೇಲೆ ಪೂಜಾ ಮನೇಲಿ ಗಲಾಟೆ ಆಗ್ತಿದ್ಯಾ? ಪೂಜಾ ಅಪ್ಪ ಮದುವೆ ಬೇಡ ಅಂತಿದಾರ? ಓ ಗಾಡ್, ಏನ್ ದೇವ್ರೆ ಈ ತರ ಎಲ್ಲ ಆಗ್ತಾ ಇದೆ? ಪೂಜಾ ಅಕ್ಕನೇ ಎಲ್ಲಾನು ಸರಿ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ಅವ್ರು ಮಾತಾಡೋದು ಕೇಳಿದ್ರೆ ಅವರೇ ಮದುವೆ ನಿಲ್ಸೋ ತರ ಕಾಣ್ತಾ ಇದಾರಲ್ಲ.
ಸುಂದ್ರಕ, ಪೂಜನ್ ಕರ್ಕೊಂಡ್ ಮೇಲ್ ಹೋಗು, ನಾನು ಹೇಳ್ತೀನಿ ಆಮೇಲೆ ಬನ್ನಿ. ಹೋಗಿ ಹೋಗಿ. ಅಪ್ಪ, ಕುಡಿಯಕ್ಕೆ ಏನಾದ್ರು ತರಲ್ಲ?
ಏನು ಬೇಡ ಭಾಗ್ಯ.
ಬರಕ್ ಹೇಳಿದ ವಿಷಯ ಏನು, ಅದ್ರ ಬಗ್ಗೆ ಮಾತಾಡೋಣ.
ಹೇಳ್ತೀನಪ್ಪ, ಯಾಕೆ ಇಷ್ಟೊಂದು ಅವಸರ ನಿಮ್ಗೆ? ಇದು ಅವಸರದಲ್ಲಿ ಮಾತಾಡೋ ವಿಷಯ ಅಲ್ಲಪ್ಪ, ಆರಾಮಾಗಿ ಕೂತು ಮಾತಾಡೋ ವಿಷಯ.
ನೋಡು ಭಾಗ್ಯ, ಮತ್ತೆ ಮದುವೆ ವಿಚಾರ ಅಂದ್ರೆ ಅದು ಕೇಳಿಸ್ಕೊಳಕ್ ನಾನು ತಯಾರಿಲ್ಲ. ಏನೇನ್ ಹೇಳ್ಬೇಕು ಎಲ್ಲ ನೆನ್ನೆನೆ ಹೇಳಿದೀನಿ, ಮತ್ತೆ ಆ ವಿಷಯ ಮಾತಾಡ್ಕೊಂಡು ಕೂರಕ್ಕಾಗಲ್ಲ. ಅದೇ ವಿಷಯನ?